ಆಟ ಹುಡುಗಾಟವೋ, ಆಟ ಹುಡುಗಾಟವೋ, ಆಟ ಹುಡುಗಾಟವೋ, ಪರಮಾತ್ಮನಾಟವೋ, ಪರಮಾತ್ಮನಾಟವೋ, ಪರಮಾತ್ಮನಾಟವೋ. ಆಟ ಹುಡುಗಾಟವೋ, ಪರಮಾತ್ಮನಾಟವೋ, ಪಾಠ್ಯವೋ ನಾಟ್ಯವೋ, ಭಗವಂತನಾಟವೋ. ಆಸೆ ಇಟ್ಟೋನು ಅವನೇ, ಕನಸು ಕೊಟ್ಟೋನು ಅವನೇ. ಆಸೆ ಇಟ್ಟೋನು ಅವನೇ, ಕನಸು ಕೊಟ್ಟೋನು ಅವನೇ. ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟೋನು ಅವನೇ. ಅವ ಜಾಣನೋ, ಅವನು ಬಲು ಜಾಣನೋ. ಆಟ ಹುಡುಗಾಟವೋ, ಪರಮಾತ್ಮನಾಟವೋ, ಪಾಠ್ಯವೋ ನಾಟ್ಯವೋ, ಭಗವಂತನಾಟವೋ. ಹುಟ್ಟೆಂದ ಮೇಲೆ ಸಾವಿರಲೇಬೇಕು, ತಿಳಿದಿದ್ದರೂ ನಾನು ಬದುಕಬೇಕು. ಯಾಕೆ ಶಿಕ್ಷೆ? ಈ ರಂಗಮಂಚ ಇದು ನಿನ್ನ ಭಿಕ್ಷೆ, ಈ ಜನರ ಪ್ರೀತಿ ಇದು ಶ್ರೀರಕ್ಷೆ. ಯಾಕೆ ಪರೀಕ್ಷೆ? ತಾಯಿ ಹಾಲು ಕುಡಿಸುವಾಗ ಯಮನು ಕೂಡ ಕಾಯುವ, ತುತ್ತು ಅನ್ನ ತಿನ್ನುವಾಗ ಸಾವು ಕೊಡದೆ ನಿಲ್ಲುವ, ಅವನ ಕರುಣೆ ನಿನಗೆ ಇಲ್ಲವೇ? ಏ ಏ ಆಟ ಹುಡುಗಾಟವೋ, ಪರಮಾತ್ಮನಾಟವೋ, ಪಾಠ್ಯವೋ ನಾಟ್ಯವೋ, ಭಗವಂತನಾಟವೋ. ಯಾರೋ ನಾ ಯಾರೋ ಇವರೆಲ್ಲ ಯಾರೋ, ಯಾರೋ ನಾ ಯಾರೋ ಇವರೆಲ್ಲ ಯಾರೋ. ಯಾಕೋ ಅದು ಯಾಕೋ ಈ ಬಂಧ ಯಾಕೋ, ಯಾಕೆ ಪ್ರೀತಿ? ಹಾಡು ಈ ಹಾಡು ನಿನಗಾಗಿಯೇ, ಜೀವ ಈ ಜೀವ ಇವರಿಗಾಗಿಯೇ. ಯಾಕೆ ಪ್ರೀತಿ? ಓ, ಈ ಪ್ರಾಣ ನಿನ್ನದಲ್ಲ, ಈ ಜೀವ ಸಾಯುವುದಿಲ್ಲ, ಇವರ ಅಭಿಮಾನಕ್ಕೆ ನೀನು ಸೋಲಬೇಕಲ್ಲ. ನೀ ಇದ್ದರೆ ಇಳಿದು ಬಾರೋ. ಓ, ಆಟ ಹುಡುಗಾಟವೋ, ಪರಮಾತ್ಮನಾಟವೋ, ಪಾಠ್ಯವೋ ನಾಟ್ಯವೋ, ಭಗವಂತನಾಟವೋ. ಆಸೆ ಇಟ್ಟೋನು ಅವನೇ, ಕನಸು ಕೊಟ್ಟೋನು ಅವನೇ. ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟೋನು ಅವನೇ. ಅವ ಬಲು ಜಾಣನೋ, ಅವ ಬಲು ಜಾಣನೋ. ಈ ಹಾಡು ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.